ಇಲ್ಲಿ ಬಸ್ ಸ್ಟ್ಯಾಂಡ್ಯಾಗ ಕುಡಿದು ಮಕ್ಕಂತಾರ. ಒಂದು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ಲ.
ಹಳೆ ಬಸ್ ನಿಲ್ದಾಣದಲ್ಲಿ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ಬಸ್ಗಾಗಿ ಕಾಯ್ತಿರೋದು, ವಿದ್ಯಾರ್ಥಿನಿಯರು ಮತ್ತು ಮಹಿಳೆಯರಿಗೆ ಸೂಕ್ತ ಭದ್ರತೆ ಇಲ್ಲದೆ ಇರೋದು, ಬಸ್ ನಿಲ್ದಾಣದಲ್ಲಿ ಪುಂಡರ ಹರಟೆ ಅಡ್ಡಿಯಾಗಿರೋದು, ಆಸನಗಳಿಲ್ಲದೆ ಪ್ರಯಾಣಿಕರು ಪರದಾಡ್ತಿರೋದು, ಇದೆಲ್ಲ ಕಂಡು ಬಂದಿದ್ದು Yadagiri ಜಿಲ್ಲೆ ಶಹಾಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಹಳೆ ಬಸ್ ನಿಲ್ದಾಣದಲ್ಲಿ. ಈ ಹಳೆ ಬಸ್ ನಿಲ್ದಾಣ ಸಮಸ್ಯೆಗಳ ತಾಣವಾಗ್ಬಿಟ್ಟಿದೆ.
ಇದು ನಮ್ದು ಶಹಾಪುರ ಬಸ್ ಸ್ಟ್ಯಾಂಡ್ ತುಂಬಾ ಹದಗೆಟ್ಟೈತ್ರಿ. ಇದು ಬಸ್ ಹೆಣ್ಮಕ್ಳಿಗೆ ಕುಂದ್ರಕ್ ಜಾಗ ಇಲ್ರಿ. ಎಲ್ಲ ಕುಡಿಯೋಕ್ ನೀರ್ ಸಮಸ್ಯೆ, ಹೆಣ್ಮಕ್ಳಿಗೆ ಒಂದೇ ಸಪ್ರೇಟ್ ರೂಮ್ ಐತೆ. ಇಲ್ಲಿ ಕುಂದ್ರಕ್ ಜಾಗ ಇಲ್ಲ ಏನು, ದನಗಳೆಲ್ಲ ಅಷ್ಟೇ ತಿರ್ಗಾಡ್ತವೆ ಇಲ್ಲಿ. ಇಲ್ಲೆಲ್ಲ ಭಾಳ ಸಮಸ್ಯೆ ಐತೆ ಸರ್. ಇಲ್ಲಿ ನಾಯಿಗಳೆಲ್ಲ ಅಷ್ಟೇ ಬಂದು ಕುಂದಿರ್ತವೆ.
ಇದೀಗ ಮಹಿಳೆಯರ ಪ್ರಯಾಣ ಹೆಚ್ಚಾಗಿದೆ. ಇನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇದೆ. ಜನ ನಿತ್ಯ ಸಂಚರಿಸುವ ಸರ್ಕಾರಿ, ಅರೆ ಸರ್ಕಾರಿ, ಖಾಸಗಿ ಕಂಪನಿ ಉದ್ಯೋಗಿಗಳ ಸಂಖ್ಯೆ ವೃದ್ಧಿಯಾಗಿದೆ. ಆದ್ರೆ ಇಲ್ಲಿನ ಎರಡು ಬಸ್ ನಿಲ್ದಾಣಗಳಲ್ಲಿ ಪ್ರಯಾಣಿಕರಿಗೆ ಹೇಳಿಕೊಳ್ಳುವಂತಹ ಯಾವುದೇ ಒಂದೇ ಒಂದು ಸೌಲಭ್ಯ ಕೂಡ ಇಲ್ಲ.
ಬಸ್ ಸ್ಟ್ಯಾಂಡ್ Yadagiri ಜಿಲ್ಲೆ ಶಹಾಪುರ ತಾಲೂಕು ಹಳೆ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ಬಸ್ ಸ್ಟ್ಯಾಂಡ್ಯಾಗ ಕುಡಿದು ಮಕ್ಕಂತಾರ. ಒಂದು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಇಲ್ಲಿ ನಾ ಎಲ್ಲ ಅವ್ಯವಸ್ಥೆಗಳು, ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ. ಇಲ್ಲಿ ಭಾಳಷ್ಟು ಅಧಿಕಾರಿಗಳು ನಿರ್- ನಿರ್ಲಕ್ಷ್ಯದಿಂದ ಇದು ಎಲ್ಲ ಸ್ವಚ್ಛ ಕಾಪಾಡಬೇಕಂತ ನಾ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೈತಿ. ಇಲ್ಲಿ ನೀರು ಫಿಲ್ಟರ್ ನೀರಿಲ್ಲ, ಏನಿಲ್ಲ. ಇಲ್ಲಿ ಏನು ಫಿಲ್ಟರ್ ನೀರು ವ್ಯವಸ್ಥೆ ಭಾಳ ಕಮ್ಮಿ ಅದ, ಏನಿಲ್ಲ. ಫಿಲ್ಟರ್ ನೀರು ಅನ್ನೋದು ಏನಿಲ್ಲ, ಬರೀ ಕೊಳಚೆ ನೀರು ಅದ ಇಲ್ಲಿ, ಕೊಳಚೆ ನೀರು ಅದ ಇಲ್ಲಿ. ಅದಕ್ಕಂತ ಇಲ್ಲಿ ಫಿಲ್ಟರ್ ನೀರು ಕುಡಿಸ್ಬೇಕಂತ ಸರ್ಕಾರ ಇದು ಅಧಿಕಾರಿಗಳಿಗೆ ವಿನಂತಿ ಮಾಡಿ. ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಸರ್, ಏನಿಲ್ಲ. ಸೈಕಲ್ ಮೋಟ್ರ್ ಒಳಗೆ ಬರ್ತಾವ, ನಾಯಿ ಒಳಗೆ ಬರ್ತಾವ, ದನ ಒಳಗೆ ಬರ್ತಾವ. ಮನುಷ್ಯರಂತ್ರ ಕುಡ್ದು ಕುಡ್ದು ಇಲ್ಲಿ ಇಲ್ಲೇ ಕಾಣ್ತಾರೆ, ಕುಡ್ದು ಕುಡ್ದು ಮನುಷ್ಯರು ಇಲ್ಲೇ ಬಿದ್ದಾರ. ಇಲ್ಲಿ ಬೇಕಲ್ಲೇ ಕಸ ಬಿದ್ದದ ಸರ್. ಇಲ್ಲಿ ಕುಡಿದು ಮಕ್ಕಂತಾರ. ಮತ್ತು ಇಲ್ಲಿ ಕಳ್ಳರು ಕಳ್ಳರದು ಭಾಳ ಅದ. ಬಸ್ ಏರ್ತಿರ್ತಾರ ಜನರು. ಆ ಕಳ್ಳರು ಏನು ಮಾಡ್ತಾರೆ, ಕಿಸೆ ಹೊಡ್ಯಕ್ಕೆ ಅದು ಏರ್ಕಂತ ಹೋಗೋದಿಲ್ಲ, ಕಿಸೆ ಕತ್ತರ್ಸ ಕಳ್ಳರು ಭಾಳ ಮಂದಿದಾರೆ ಇಲ್ಲಿ. ಮನಾರ್ ಕಂಪ್ಲೀಟ್ ಆಗಿ ಅವ್ರು ಯಾವ್ದು ಡಿಪಾರ್ಟ್ಮೆಂಟ್ಗೆ ಎಲ್ಲ ಗೊತ್ತದ ಅಂದ್ರೂ ಅವ್ರು ಪ್ರಯತ್ನ ಮಾಡ್ರಿ ಡಿಪಾರ್ಟ್ಮೆಂಟ್ದವ್ರು. ಆದ್ರೂ ಅವ್ರ ಕಣ್ಣಿಗೆ ಹೆಂಗು ಅವ್ರು ಬೇರೆ ಬೇರೆ ತಾಲೂಕಲ್ಲಿ ಬಂದು ಬೇರೆ ಬೇರೆ ರಾಜ್ಯದಿಂದ ಬಂದು ಕಳವು ಮಾಡ್ತಾರೆ ಇಲ್ಲಿ.
ವಿದ್ಯಾರ್ಥಿನಿಯರಿಗೆ ಭದ್ರತೆ ಇಲ್ಲ, ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಿಲ್ಲ, ಕುಡುಕರು ಕಳ್ಳಕಾಕರ ಭಯ ಆವರಿಸ್ತಾ ಇದೆ. ಈ ನಿಲ್ದಾಣ ಒಟ್ಟು ಸಂಪೂರ್ಣ ಅವ್ಯವಸ್ಥೆಯ ಆಗರವಾಗಿದೆ. ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಹೋಗುವ ಹಳೆ ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಪ್ರಯಾಣಿಕರು ನೀರು ಕುಡಿಯಲು ಅನಿವಾರ್ಯವಾಗಿ ದುಡ್ಡು ಕೊಟ್ಟು ನೀರು ಕುಡಿಲೇಬೇಕು. ಬಸ್ಗಾಗಿ ಕಾಯಬೇಕಾದ ಅನಿವಾರ್ಯತೆ ಇದ್ದಾಗ ಸ್ವಲ್ಪ ಕುಳಿತುಕೊಳ್ಳೋಣ ಅಂದ್ರೂ ಇಲ್ಲಿ ಆಸನ ವ್ಯವಸ್ಥೆ ಇಲ್ಲ. ಈ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಸಾಕಷ್ಟು ಸಮಸ್ಯೆಗಳು ಕಾಣ್ತಾ ಇದೆ.
ನಮ್ಮ ಶಹಾಪುರ ನಗರ ಗ್ರಾಮದಲ್ಲಿ ಇದು ಬಸ್ ಶೌಚಾಲಯ ಸರಿಯಾಗಿಲ್ಲ. ಮಹಿಳೆಯರಿಗೆ, ಸ್ಪೆಷಲಿ ಮಹಿಳೆಯರಿಗೆ ಆಸನಕ್ಕಾಗಿ ಆಸನ ವ್ಯವಸ್ಥೆ ಇಲ್ಲ ಕುಂದ್ರಲಿಕ್ಕೆ ಮತ್ತು ದನ ಕರುಗಳು ಓಡಾಡ್ತಾವ. ಮೂಲಭೂತ ಸೌಕರ್ಯ ವಂಚಿತವಾದ ನಮ್ಮ ಶಹಾಪುರ ನಗರದ ಬಸ್ ಸ್ಟ್ಯಾಂಡ್ ಇದೆ. ಕೂಡಲೇ ಇಲ್ಲಿ ಸಂಬಂಧ ಅಧಿಕಾರಿಗಳು ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಮೂಲಭೂತ ಸೌಕರ್ಯ ಒದಗಿಸಿಕೊಡಬೇಕು. ಹಾಗೂ ಕುಂದ್ರ ಆಸನ ವ್ಯವಸ್ಥೆ ಕಮ್ಮಿ ಇದೆ ಮಹಿಳೆಯರಿಗಾಗಿ. ಮತ್ತು ದಿನ ಪ್ರತಿದಿನನಿತ್ಯ ದನ ಕರುಗಳು ಅಂದ್ರೆ ನಾಯಿ, ಆಕಳಾಗಲಿ, ಹಂದಿಯಾಗಲಿ ಬಹಳ ಬಸ್ ಸ್ಟ್ಯಾಂಡ್ ಓಡಾಡ್ತದ. ಆದ ಕಾರಣ ಈ ಈ ಈ ಪ್ರಮುಖ ಅಧಿಕಾರಿಗಳು ಹಾಗೂ ಶಾಸಕರು ಕೂಡಲೇ ಈ ನಮ್ಮ ಶಹಾಪುರ ಗ್ರಾಮೀಣ ಭಾಗ ಬಸ್ ಸ್ಥಾನಕ್ಕೆ ಅನುಕೂಲ ಮೂಲಭೂತ ಸೌಕರ್ಯ ಒದಗಿಸಿಕೊಡ್ಬೇಕು. ಪ್ರತಿಯೊಬ್ಬರು ಅಧಿಕಾರಿಗಳು ಶಹಾಪುರ ತಾಲೂಕಿಗೆ ನಗರಕ್ಕೆ ಈ ಗ್ರಾಮೀಣ ಬಸ್ ನಿಲ್ದಾಣ ಮೂಲಭೂತ ಸೌಕರ್ಯದಿಂದ ವಂಚಿತಗೊಂಡದ ನಗರ ಆದ ಕಾರಣ ದಯವಿಟ್ಟು ಕೂಡಲೇ ನಮ್ಮ ಶಹಾಪುರ ಬಸ್ ನಿಲ್ದಾಣ ಮೂಲಭೂತ ಸೌಕರ್ಯ ಒದಗಿಸಿಕೊಡ್ಬೇಕಂತೇಳಿ ಈ ಮೂಲಕ ಅಧಿಕಾರಿಗಳು ಹಾಗೂ ಸ್ಥಳೀಯ ಸಚಿವರಿಗೆ ಮನವಿ ಮಾಡ್ತಾರೆ.
ಈ ಮಧ್ಯೆ ಕೆಲವರು ಮದ್ಯ ಸೇವಿಸಿ ಆಸನಗಳ ಮೇಲೆ ಮಲ್ಕೊಳ್ತಾರೆ. ಮಹಿಳೆಯರಿಗಾಗಿ ಒಂದು ಪ್ರತ್ಯೇಕ ಕೋಣೆಗೆ ಒಂದು ಬಿಡದಂತೆ ಎಲ್ಲಾ ಕೋಣೆಗಳು ಬಾಡಿಗೆಗೆ ನೀಡಲಾಗಿದೆ. ಹೀಗಾಗಿ ಅನಿವಾರ್ಯವಾಗಿ ನೂರಾರು ಮಹಿಳೆಯರು, ವಯೋವೃದ್ಧರು ಬಸ್ ಬರೋವರೆಗೂ ಕಾಯ್ತಾ ನಿಲ್ಲಬೇಕಾದ ಅನಿವಾರ್ಯತೆ ಇದೆ. ಇನ್ನು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲಾ ಕಾಲೇಜುಗಳು ಇದೇ ನಿಲ್ದಾಣದ ಹತ್ತಿರವಿರೋದ್ರಿಂದ ಇಲ್ಲಿಂದಲೇ ಪ್ರತಿದಿನ ಹೋಗಿ ಬಂದು ನಿಲ್ದಾಣದಲ್ಲಿಯೇ ನಿಲ್ಬೇಕು. ಸೂಕ್ತ ಆಸನಗಳು ಹಾಗೂ ಮಹಿಳೆಯರ ಕೋಣೆ ಇಲ್ಲದಕ್ಕಾಗಿ ನಿಲ್ದಾಣದಲ್ಲಿಯೇ ನಿಲ್ಬೇಕು. ಅಷ್ಟೇ ಅಲ್ಲದೆ ಇದನ್ನ ಪುಂಡ ಪೋಖರಿಗಳು ಬಂಡವಾಳ ಮಾಡಿಕೊಂಡಿದ್ದಾರೆ. ನಿತ್ಯವೂ ಇಲ್ಲಿ ಯಾವುದೇ ಕಾರಣಗಳಿಲ್ಲದೆ ಗದ್ದಲ ಜಗಳ ಹುಟ್ಕೊಳ್ತಾ ಇದೆ. ಇನ್ನಾದ್ರೂ ಸಂಬಂಧಿತ ಅಧಿಕಾರಿಗಳು ಬಸ್ ನಿಲ್ದಾಣದಲ್ಲಿ ಹೆಚ್ಚುವರಿ ಆಸನ ವ್ಯವಸ್ಥೆ, ಶೌಚಾಲಯ, ಸ್ವಚ್ಛತೆಗೆ ಆದ್ಯತೆ ನೀಡಲು ಮುಂದಾಗಬೇಕು ಎಂಬುದು ಸ್ಥಳೀಯರ ಆಗ್ರಹವಾಗಿದೆ. News twenty four Bharat, Yadgiri.
News twenty four Bharat, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.